ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ, ಆ್ಯಸ್ ಯೂಶ್ವಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋದಿತ್ತು, ಅದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಇವತ್ತಿನ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಯಾರಿಗೆಲ್ಲ ಅಯ್ಯೋ ಈ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತೀವಲ್ಲ, ನಮ್ಮಂಥ ಮಿಡಲ್ ಕ್ಲಾಸ್ ಜೀವನನೇ ಇಷ್ಟು ಅಂತ ಅನಿಸ್ಬಿಡತ್ತಲ್ವ. ಎಷ್ಟು ದುಡಿತೀವಿ ದುಡಿತೀವಿ ದುಡಿತೀವಿ. ಬೆಂಗಳೂರಲ್ಲಂತೂ ಗಂಡ ಹೆಂಡತಿ ಇಬ್ಬರೂ ದುಡಿದ್ರೂ ಆ ಒಂದು ಪ್ರಾಬ್ಲಮ್ಸ್ ಏನಿರುತ್ತೆ ಅದಕ್ಕೆ ಮಾತ್ರ ಫುಲ್ ಸ್ಟಾಪ್ ಇಡೋದಕ್ಕೆ ಆಗಲ್ಲ. ನಿಜವಾಗ್ಲೂ ನನಗೆ ಎಷ್ಟೊಂದು ಸಲ ಅನಿಸುತ್ತೆ, ನಾನು ಸ್ಟಾರ್ಟಿಂಗ್ ಕೆಲ್ಸಕ್ಕೆ ಸೇರ್ಕೋಬೇಕಾದ್ರೆ ನನ್ನ ಸಂಬಳ ಇದ್ದಿದ್ದು ಎಂಟು ಸಾವಿರ. ಆ ಎಂಟು ಸಾವಿರದಲ್ಲೇ ನಾವು ಎಷ್ಟು ಚೆನ್ನಾಗಿ ಮನೇನ ನಿಭಾಯಿಸ್ಕೊಂಡು ಹೋಗ್ತಾಯಿದ್ವಿ ಗೊತ್ತಾ. ಅವಾಗ ಇದ್ದಿದ್ದು ನಾವು ಬಾಡಿಗೆ ಮನೆಯಲ್ಲಿ. ಸೊ ಬಾಡಿಗೆ ಮನೇಲಿ ಇದ್ವಿ. ಆ ಟೈಮಲ್ಲಿ ಏನು ನಮಗೆ ಯಾವುದೇ ಥರ ಲೋನ್ಗಳಾಗಲಿ ಇ ಎಮ್ ಐಗಳಾಗಲಿ ಯಾವುದೂ ಇರಲಿಲ್ಲ, ಟೆನ್ಷನ್ ಇರಲಿಲ್ಲ. ನಮ್ದು ಏನಿದ್ರೇನು ಮನೆ ಬಾಡಿಗೆ ಕಟ್ಟಬೇಕು, ಮಕ್ಳ ಫೀಸ್ ಕಟ್ಟಬೇಕು, ರೇಷನ್ನು, ಇಷ್ಟೇ ನಮ್ಮ ಜೀವನದ ಚಿಂತೆ ಆಗಿರ್ತಿತ್ತು. ಮತ್ತು ವೆಹಿಕಲ್ಲು ವೆಹಿಕಲ್ಲು ಇರಲಿಲ್ಲ ಆ ಟೈಮಲ್ಲಿ ಆವಾಗ. ಸೊ ಯಾವಾಗ ನಮಗೆ ಈ ಸಂಬಳ ಜಾಸ್ತಿ ಬರ ಆಗ್ತಾ ಇರುತ್ತೆ ನೋಡಿ, ಸಂಬಳ ಜಾಸ್ತಿ ಆಗ್ತಿದ್ದಂಗೆ ಖರ್ಚುಗಳು ಅದೇ ಥರ ಜಾಸ್ತಿ ಆಗ್ತಿರುತ್ತೆ. ವರ್ಷದಿಂದ ವರ್ಷಕ್ಕೆ ಇನ್ಕ್ರಿಮೆಂಟ್ ಅಂತ ಮಾಡ್ತಾರಲ್ವ, ಆ ಇನ್ಕ್ರಿಮೆಂಟ್ ಇವಾಗ ಎರಡು ಸಾವಿರ ಇನ್ಕ್ರಿಮೆಂಟ್ ಮಾಡಿದ್ರು ಅಂದ್ಕೊಳ್ಳಿ, ಇಷ್ಟು ದಿನ ಎಂಟು ಸಾವಿರದಲ್ಲೇ ಜೀವನ ನಡೀತಾ ಇತ್ತು, ಇವಾಗ ಎರಡು ಸಾವಿರ ಎಕ್ಸ್ಟ್ರಾ ಬರ್ತಾಯಿದೆ, ಅದಕ್ಕೇನಾದರೂ ಈಸ್ಕೊಳ್ಳೋಣ ಅಂತ ಹೇಳಿ ಇನ್ನೇನಾದರೂ ತೊಗೊಳ್ತೀವಿ. ಸೊ ಹಾಗಾಗಿ ಆಮೇಲೆ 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 ಸಂಪಾದನೆ ಜಾಸ್ತಿ ಆಗ್ತಾ ಆಗ್ತಾ ಸಾಲಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಒಂದು ಹತ್ತು ವರ್ಷ ಆದಮೇಲೆ ಹಿಂದೆ ತಿರುಗಿ ನೋಡ್ತೀವಿ, ನಮ್ಮ ಜೀವನ ಪೂರ್ತಿ ಬರೀ ಸಾಲಗಾರರೇ ಇರ್ತಾರೆ. ಅಂದರೆ ನಾವು ಏನೋ ಒಂದು ಸಾಲ ಮಾಡ್ಕೊಂಡು ಜೀವನ ಮಾಡ್ತಿರ್ತೀವಲ್ಲ, ಸೊ ಬಿಡು ಸಂಪಾದನೆ ಮಾಡ್ತಾಯಿದ್ದೀವಿ ಕಟ್ಟಿದ್ರೆ ಆಯಿತು ಅನ್ನೋ ಒಂದು ಫೀಲಿಂಗಲ್ಲಿ ಇರ್ತೀವಲ್ವ. ಆವಾಗ ಈ ಕಷ್ಟಗಳು ಅದೇ ಥರ ಬರ್ತಾ ಇರುತ್ತೆ ಹಿಂದಿಂದನೇ. ಏನೋ ಒಂದು ಪ್ರಾಬ್ಲಮಲ್ಲಿ ಇರ್ತೀವಿ, ಆ ಪ್ರಾಬ್ಲಮಿಂದ ಹೊರಗಡೆ ಬಂದಿರ್ತೀವಿ, ಮತ್ತು ಇನ್ನೊಂದು ಪ್ರಾಬ್ಲಮ್, ಇನ್ನೊಂದು ಏನಾದರೂ ಒಂದು ಹೆಲ್ತ್ ಇಶ್ಯೂಸು ಏನಾದರೂ ಬರುತ್ತೆ, ಹಾಸ್ಪಿಟ್ಲಿಗೆ ಖರ್ಚು ಮಾಡಬೇಕಾಗುತ್ತೆ. ಈ ಥರ ಎಲ್ಲ ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ, ಓಕೆಪ್ಪ ಈ ಥರ ಸರಿ ಹೇಗೋ ಸ್ವಲ್ಪ ಈ ದುಡಿತಾ ಇದ್ದೀವಲ್ಲ ಹೇಗೋ ತೀರಿಸ್ಕೊಂಡ್ರೆ ಆಯಿತು ಅಂತ ಆ ಟೈಮಲ್ಲಿ ಸಾಲಗಳನ್ನ ಮಾಡಿಬಿಡ್ತೀವಿ. ಸಾಲ ಮಾಡಿ ಮತ್ತೆ ಅದನ್ನ ಕಟ್ಟೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಯಾವಾಗಪ್ಪ ಈ ಸಾಲಗಳೆಲ್ಲ ತೀರುತ್ತೆ, ಯಾವಾಗ ಇದರಿಂದ ಮುಕ್ತಿ ಸಿಗ್ತೀವಿ ಸಿಗುತ್ತೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡ್ತೀವಿ. ಈವನ್ ನಾನು ಕೂಡ ಯೋಚನೆ ಮಾಡಿದ್ದೆ ಯೋಚನೆ ಮಾಡ್ತಾ ಇರ್ತೀನಿ, ಯಾವಾಗ ಇದರಿಂದೆಲ್ಲ ಮುಕ್ತಿ. ಯಾಕಂದರೆ ಬೆಳಗ್ಗೆ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಬೇಕು, ಆಫೀಸ್ಗೆ ಬರಬೇಕು, ಆಫೀಸಲ್ಲಿ ಕೆಲಸ ಮಾಡಬೇಕು, ಮತ್ತು ಮನೆಗೆ ಹೋಗಬೇಕು. ಎಷ್ಟು ಪ್ರಾಬ್ಲಮ್ಸ್ ಎಲ್ಲ ನನ್ನ ಹೆಲ್ತ್ ಇಶ್ಯೂಸು. ಸೊ ನನಗೇನು ಹೆಲ್ತ್ ಇಶ್ಯೂಸ್ ಇರಲ್ವ, ನನಗೂ ಹೆಲ್ತ್ ಇಶ್ಯೂಸ್ ಇರುತ್ತೆ. ಏನಕ್ಕೆ ನಾವು ಇಷ್ಟು ಕಷ್ಟಪಡಬೇಕಾ, ಯಾಕಪ್ಪ ಇಷ್ಟೆಲ್ಲ ಕಷ್ಟಪಡಬೇಕು ಅಂತಲೂ ಅನಿಸ್ಬಿಡುತ್ತೆ ಒಂದೊಂದು ಸಲ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಕಮಿಟ್ಮೆಂಟ್ ಅಂತ ಸಿಕ್ಕಾಕೊಂಡ್ಬಿಡ್ತೀವಲ್ಲ.
ಆ ಕಮಿಟ್ಮೆಂಟ್ಗೋಸ್ಕರ ನಾವೇನು ಮಾಡಬೇಕು, ಕಷ್ಟ ಆದರೂ ಪರವಾಗಿಲ್ಲ ಇಷ್ಟು ದಿನದ ಮಾಡಲೇಬೇಕು. ಕೆಲವೊಂದು ಸಲ ನಾವೆಲ್ಲೋ ಒಂದು ಜಾಬ್ಗೆ ಹೋಗಿರ್ತೀವಿ, ಆ ಜಾಬ್ ನಮ್ಗೆ ಇಷ್ಟ ಆಗಿರೋದಿಲ್ಲ, ಆದರೂ ಕೂಡ ನಾವು ಒತ್ತಾಯಪೂರ್ವಕವಾಗಿ ಮಾಡೇ ಮಾಡ್ತೀವಿ ಆ ಜಾಬ್ನ. ಯಾಕೆ ಹೇಳಿ, ನಮಗೆ ಕಮಿಟ್ಮೆಂಟ್ ಆ ಥರ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಬಿಟ್ಟು ಬರೋಕ್ಕಾಗಲ್ಲ, ಅಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ ಅನ್ನೋ ಥರ ಪರಿಸ್ಥಿತಿಗಳಿರುತ್ತೆ. ಅಂಥ ಟೈಮಲ್ಲಿ ಯಾವಾಗ ಇದೆಲ್ಲ ಮುಗಿಯುತ್ತೆ ಅಂತ ನೆವರ್ ಎಂಡಿಂಗ್ ಸ್ಟೋರೀಸ್ ಇವೆಲ್ಲನೂ ನಮ್ಮ ಜೀವನದಲ್ಲಿ ಮುಗಿದೇ ಇರೋಂಥ ಕತೆಗಳು. ಒಂದಷ್ಟು ವರ್ಷಗಳಾದಮೇಲೆ ಹಿಂದೆ ತಿರುಗಿ ನೋಡಿದಾಗ ನಾವು ಅರ್ಧ ಜೀವನ ಬರೀ ನಾವು ಸಂಪಾದನೆ ಮಾಡಿರ್ತೀವಿ, ಸಾಲಗಾರರಿಗೆ ಕಟ್ಟಿರ್ತೀವಿ. ನಾವು ನಮ್ಮತನನ ಅಂದರೆ ನಮಗೋಸ್ಕರ ಅಂದ್ಬಿಟ್ಟು ನಾವೇನೂ ಖರ್ಚೇ ಮಾಡ್ಕೊಂಡಿರೋದಿಲ್ಲ. ನಮಗೋಸ್ಕರ ನಮಗೇನೋ ಒಂದು ಇಷ್ಟ ಬಂದಿದ್ದು ತೊಗೊಂಡು ತೊಗೊಳೋಣ, ನಮಗೇನೋ ಇಷ್ಟ ಬಂದಿದ್ದು ಮಾಡೋಣ ಅಂತ ಹೇಳಿ ಮಾಡೇ ಇರೋದಿಲ್ಲ. ಒಂದು ಹತ್ತು ಸಾವಿರ ನಮ್ಮ ಕೈಗೆ ಸಂಬಳ ಬಂತಾ, ಹತ್ತು ಸಾವಿರಕ್ಕೂ ಇರುತ್ತೆ ತೂತುಗಳು, ಹತ್ತು ತೂತುಗಳಿರುತ್ತೆ. ಅಬ್ಬಾ ಇವತ್ತು ಸ್ಯಾಲ್ರಿ ಬಂತು, ನೆಕ್ಸ್ಟ್ ಒಂದು ಹತ್ತು ನಿಮಿಷ ಅಷ್ಟೇ. ಫಸ್ಟ್ ಆಗಿದ್ದರೆ ಕ್ಯಾಶ್ ಇರ್ತಾಯಿತ್ತು, ಕ್ಯಾಶಿಂದ ಎಲ್ಲರಿಗೂ ಕೊಡ್ತಾಯಿದ್ವಿ, ಕೊಡಬೇಕಾದ್ರೆ ಆ ಪೇಯ್ನ್ ಇರ್ತಾಯಿತ್ತು. ಇವಾಗಂತೂ ಎಲ್ಲ ಫೋನ್ಪೇ, ಗೂಗಲ್ ಪೇ, ನಿಮಿಷಗಳಲ್ಲಿ ಬಂದಿರೋ ಹತ್ತು ಸಾವಿರ ಸಂಬಳನ ಐದು ನಿಮಿಷಕ್ಕೆಲ್ಲ ಖಾಲಿ ಮಾಡಿಬಿಟ್ಟಿರ್ತೀವಿ. ಎಲ್ರಿಗೂ ಕೊಟ್ಬಿಡೋಣ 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 ಅಂತ ಹೇಳಿ ಕ್ಲಿಯರ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಇಡೀ ತಿಂಗಳು ಮತ್ತು ನಮಗೆ ಅದೇ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಫ್ಯಾಮ್ಲಿ ಪ್ರಾಬ್ಲಮ್ಸ್. ಇದರಿಂದೆಲ್ಲ ಹೇಗಪ್ಪ ಮುಕ್ತಿ ಪಡ್ಕೊಳ್ಳೋದು? ನಮಗೆ ಜೀ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಮುಕ್ತಿ ಅಂತೂ ಸಿಗೋದಿಲ್ಲ, ಆದರೆ ಚೂರು ಒಂದು ಸ್ವಲ್ಪನಾದರೂ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಏನಾದರೂ ನಮ್ಮ ಲೈಫ್ ಚೇಂಜ್ ಆಗ್ಬೋದೇನೋ, ಒಂದಿಷ್ಟು ಎಲ್ಲ ಚೇಂಜಸ್ ನಾವು ಕೂಡ ಮಾಡಿಕೊಂಡ್ರೆ ಅದರಿಂದ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಆಗಿ ಇನ್ನೊಂದು ಸ್ವಲ್ಪ ಫೈನಾನ್ಷಿಯಲಾಗಿ ನಾವು ಬೆಳಿಬೋದು ಅನ್ನೋ ಥರ ಕೂಡ ಏನಾದರೂ ಯೋಚನೆ ಮಾಡ್ತಾಯಿರ್ತೀವಿ ಎಲ್ಲರೂ. ಹಾಗಾಗಿ ಕೆಲವೊಂದು ಟಿಪ್ಸ್ನ ಇವತ್ತು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಆ ಟಿಪ್ಸು ಎಲ್ಲರಿಗೂ ಇಷ್ಟ ಆಗ್ಬೋದು, ಆಗದೇನೂ ಇರ್ಬೋದು. ಇಷ್ಟ ಇದ್ದರೆ ವಿಡಿಯೋನ ನೋಡಿ ಮುಂದಕ್ಕೆ ಕಂಟಿನ್ಯೂ ಆಗಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ಏನಪ್ಪ ಟಿಪ್ಸ್ ಅಂದರೆ, ನಾನು ಅದು ಶೇರ್ ಮಾಡಿದ್ದೀನಿ ತುಂಬ ಸಲ, ಆದರೂ ಕೂಡ ಈಗೆಲ್ಲ ಹೊಸದಾಗಿ ಜಾಯ್ನ್ ಆಗಿದ್ದಾರಲ್ಲ, ಇದರಲ್ಲಿ ಹೊಸ ಟಿಪ್ಸು ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಆಲ್ರೆಡಿ ಶೇರ್ ಮಾಡಿರೋಂಥ ಟಿಪ್ಸ್ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಫೈನಾನ್ಷಿಯಲಾಗಿ ನಾವು ಸ್ವಲ್ಪ ಸೆಟಲ್ ಆಗ್ಬೋದು, ಫೈನಾನ್ಷಿಯಲಾಗಿ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಮಗೆ. ಯಾಕೆಂದರೆ ನಾವು ಎಷ್ಟೇ ದುಡಿತೀವಿ, ಗಂಡ ಹೆಂಡತಿ ದುಡಿದ್ರು ಮನೇಲಿ ಒಂದು ರೂಪಾಯಿ ಉಳಿಯೋದಿಲ್ಲ ಅಂತಂದಾಗ ನಾವು ಅದಕ್ಕೇನಾದರೂ ಮಾಡಲೇಬೇಕಾಗುತ್ತಲ್ಲ. ಸೊ ಇದೆಲ್ಲ ನಿಜನಾ ಸುಳ್ಳಾ ಅದೆಲ್ಲ ಸೆಪ್ರೇಟು, ಅದೆಲ್ಲ ಸೆಪ್ರೇಟ್ ಬಿಟ್ಬಿಡಬೇಕು. ಮಾಡೋದು ನಮ್ಮ ಕರ್ತವ್ಯ, ಫಲಾಫಲಗಳನ್ನ ದೇವ್ರಿಗೆ ಬಿಟ್ಬಿಡ್ಬೇಕಷ್ಟೆ. ಅದನ್ನೇ ನಾನು ನಂಬಿರೋದು. ನಾವು ಮಾಡೋ ಕೆಲಸ ಮಾಡೋಣ, ನಾವು ಮಾಡೋ ಕೆಲಸ ಒಳ್ಳೆಯದೋ ಕೆಟ್ಟದೋ ದೇವ್ರಿಗೆ ಬಿಟ್ಬಿಡೋಣ. ಸೊ ಭಗವಂತನಿಗೆ ಬಿಟ್ಬಿಡ್ತೀನಿ ನಾನು. ನಾನು ಯಾವಾಗಲೂ ಅಷ್ಟೇ ಮಾಡೋ ಕೆಲಸನ ನಾನು ಪ್ರಾಮಾಣಿಕವಾಗೇ ಮಾಡಿರ್ತೀನಿ. ಅದು ಒಳ್ಳೆಯದು ಕೆಟ್ಟದ್ದು ಅದು ಭಗವಂತನಿಗೆ ಬಿಟ್ಬಿಡ್ತೀನಿ. ನಾನು ಒಳ್ಳೇದು ಮಾಡಿದರೆ ನನ್ಗೆ ಒಳ್ಳೇದಾಗುತ್ತೆ, ನಾನು ಕೆಟ್ಟದ್ದು ಮಾಡಿದರೆ ನನ್ಗೆ ಕೆಟ್ಟದಾಗುತ್ತೆ ಅಂತ ಅಂದ್ಕೊಂಡು ಬಿಟ್ಬಿಡ್ತೀನಿ ಅಷ್ಟೇನೆ. ಸೊ ಕರ್ಮ ರಿಟರ್ನ್ಸ್ ಅಲ್ವಾ, ಎಲ್ಲರಿಗೂ ಆ ಕರ್ಮ ಅನ್ನೋದು ಬಿಡೋದಿಲ್ಲ. ಹುಡ್ಕೊಂಡೋಗಿ ಹೋಗಿ ಹೊಡೆ ಹೊಡೆದೇ ಹೊಡೆಯುತ್ತೆ, ಯಾರಿಗೂ ಕರ್ಮ ಅನ್ನೋದು ಬಿಡೋದಿಲ್ಲ. ಸೊ ಹಾಗಾಗಿ ಮೊದಲನೇದಾಗಿ ಏನಪ್ಪ ಅಂತಂದರೆ, ನಾನು ಸಾಕಷ್ಟು ಬಾರಿ ಹೇಳ್ತಾನೆ ಇರ್ತೀನಿ ಈ ಒಂದು ಟಿಪ್ಪನ್ನು. ಸೊ ವೀಳ್ಯದೆಲೆ ಬರುತ್ತಲ್ಲ, ಸೊ ವೀಳ್ಯದೆಲೆ ಒಂದು ವೀಳ್ಯದೆಲೆನ ತೊಗೊಳ್ಳಿ. ಸೊ ಒಂದು ವೀಳ್ಯದೆಲೆ, ಹಾಗೆಯೇ ಆ ವೀಳ್ಯದೆಲೆಯಲ್ಲಿ ಅಡಿಕೆ ಇದು ಏಲಕ್ಕಿ ಬರುತ್ತಲ್ಲ, ಸೊ ಏಲಕ್ಕಿ ಮತ್ತು ಲವಂಗ, ಎರಡು ಏಲಕ್ಕಿ ಎರಡು ಲವಂಗನ ಇಟ್ಬಿಟ್ಟು ಅದನ್ನು ಸುತ್ತಬೇಕು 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 ಸುತ್ತಬಿಟ್ಟು ಅದರ ಜೊತೆಗೆ ಹಂಡ್ರೆಡ್ ರುಪೀಸ್ ನೋಟ್ ಇರುತ್ತಲ್ಲ, ಸೊ ಹಂಡ್ರೆಡ್ ಆದರೂ ಪರವಾಗಿಲ್ಲ, ಹತ್ತು ರೂಪಾಯಿ ಆದರೂ ಪರವಾಗಿಲ್ಲ, ಆ ನೋಟನ್ನು ಡೈಲಿ ನಿಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರಲ್ಲ, ಆವಾಗ ಮನೆಯಲ್ಲಿ ಹೆಂಡತಿ ಆದವ್ರು ಇದನ್ನು ಮಾಡಿಕೊಟ್ರೆ ಇನ್ನೂ ಒಳ್ಳೆಯದು. ಅವ್ರು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಇದನ್ನು ಸುತ್ತಬಿಟ್ಟು ಒಂದು ಹತ್ತು ರೂಪಾಯಿ ಒಟ್ನಲ್ಲಿ ನೋಟು ಒಂದು ಹತ್ತು ರೂಪಾಯಿ ಆದರೂ ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಆದರೂ ಪರವಾಗಿಲ್ಲ, ನೂರು ರೂಪಾಯಿ ಆದರೂ ಪರವಾಗಿಲ್ಲ. ಸೊ ಆ ನೋಟನ್ನು ಏನು ಮಾಡ್ತೀರಾ, ಅವರ ಜೇಬಲ್ಲಿ ಇಟ್ಬಿಟ್ಟು ಡೈಲಿ ಕಳಿಸ್ತಾರೆ ಅವ್ರಿಗೆ. ಸೊ ಇದು ಯಾಕಪ್ಪ ಮಾಡ್ಬೇಕು ಇದನ್ನು ಅಂತಂದರೆ, ಆ ಏಲಕ್ಕಿ ಲವಂಗಗೆ ದುಡ್ಡಿನ ಆಕರ್ಷಣಾ ಶಕ್ತಿ ಇದೆ ಅಂತ ಹೇಳ್ತಾರೆ. ಸೊ ನಮಗೆ ಇವಾಗ ಎಲ್ಲೋ ಒಂದು ಅಮೌಂಟು ಸ್ಟಕ್ ಆಗಿಬಿಟ್ಟಿರುತ್ತೆ, ಇಲ್ಲ ಬ್ಯಾಂಕಲ್ಲಿ ನಾವು ಲೋನ್ ಮಾಡಿಸಿರ್ತೀವಿ, ಲೋನ್ ಬರ್ತಾ ಇರಲ್ಲ, ಅಥವಾ ಇನ್ನೇನಾದರೂ ಯಾರೋ ನಮಗೆ ಅಮೌಂಟ್ ಸಾಲ ಕೊಟ್ಟಿರ್ತೀವಿ, ಅವ್ರು ನಮಗೆ ಸಾಲ ಕೊಟ್ಟಿರಲ್ಲ ಅನ್ನೋದೆಲ್ಲ ಇರುತ್ತಲ್ವ. ಸೊ ಅದೆಲ್ಲನೂ ಅವ್ರಿಗೆ ಮನ್ಸು ಪೂರ್ತಿಯಾಗಿ ನಾವು ಯಾರಿಗೋ ಸಾಲ ಕೊಟ್ಟಿರ್ತೀವಿ, ಅವರಾಗ ಅವರೇ ನಮಗೆ ಅದನ್ನು ರಿಟರ್ನ್ ಮಾಡೋದು, ಈ ರೀತಿ ಎಲ್ಲನೂ ಆಗುತ್ತೆ. ಅವ್ರ ಮನ್ಸು ಪರಿವರ್ತನೆ ಆಗಿ ನಮಗೆ ಕೊಡೋ ಥರ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ಈ ಥರ ಎಲ್ಲನೂ ಇದು ವರ್ಕ್ ಆಗುತ್ತೆ. ಹಾಗೆಯೇ ಇನ್ನೊಂದು ಟಿಪ್ ಬಂದುಬಿಟ್ಟು, ನಾವು ಸಂಪಿರುತ್ತೆ, ಎಲ್ಲರ ಮನೆಯಲ್ಲೂ ಸಂಪಿದ್ದೇ ಇರುತ್ತೆ. ಇದು ಸ್ವಂತ ಮನೆ ಇರೋರಿಗೆ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಂಪಲ್ಲಿ ಮಾಡೋವಂಥ ಒಂದು ಟಿಪ್ ಇದು. ಸಂಪಲ್ಲಿ ಏಲಕ್ಕಿನ ಹಾಕಬೇಕು, ಹಾಗೆ ಕಲ್ಲುಪ್ಪು ಒಂದು ಕ ಹರಳು ಬರುತ್ತಲ್ಲ ಕಲ್ಲುಪ್ಪು, ಆ ಒಂದು ಹರಳು ಕಲ್ಲುಪ್ಪು ಹಾಗೆಯೇ ಎರಡು ಏಲಕ್ಕಿನ ಹಾಕ್ಬಿಡ್ಬೇಕು ಸಂಪಲ್ಲಿ. ಹಾಕಿಬಿಟ್ಟು ಕ್ಲೋಸ್ ಮಾಡಿಬಿಡ್ಬೇಕು. ಸೊ ಆ ನೀರನ್ನು ನಾವು ಯೂಸ್ ಮಾಡಬೇಕು. ನಾವು ಪ್ರತಿಯೊಂದಕ್ಕೂ ಯೂಸ್ ಮಾಡ್ತೀವಲ್ಲ ಆ ನೀರನ್ನು, ಆ ನೀರೇನಾಗುತ್ತೆ ಅಂದರೆ ಅದು ಆ್ಯಕ್ಟಿವೇಟ್ ಮಾಡುತ್ತೆ ಒಂದು ಪಾಸಿಟಿವ್ ಎನರ್ಜಿನ. ಅಂದರೆ ಶುಕ್ರ ಗ್ರಹ ಇರುತ್ತಲ್ಲ, ಸೊ ಯಾವ ವ್ಯಕ್ತಿಗೆ ಆ ಒಂದು ಶುಕ್ರ ಗ್ರಹ ಅನ್ನೋದು ಅನುಗ್ರಹ ಇರಬೇಕು ಆ ವ್ಯಕ್ತಿಗೆ. ಆ ಶುಕ್ರ ಗ್ರಹ ಆ್ಯಕ್ಟಿವ್ ಆಗಿ ಪಾಸಿಟಿವ್ ಆಗಿ ನಮಗೆ ವರ್ಕ್ ಆಗ್ತಾಯಿದ್ರೆ ಮಾತ್ರ ನಮ್ಮ ಎಲ್ಲ ಒಂದು ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಗ್ತಾ ಹೋಗ್ತಾ ಇರುತ್ತೆ. ಇಲ್ಲಾಂದರೆ ಕಷ್ಟದಲ್ಲೇ ಇರಬೇಕು ಅಂತ ಅದು ಬರೆದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಸ್ವಲ್ಪ ಟಿಪ್ಸ್ನ ನಾವು ಫಾಲೋ ಮಾಡೋದ್ರಿಂದ ಎಲ್ಲದರಿಂದ ನಾವು ಹೊರಗಡೆ ಬರ್ಬೋದು. ಇನ್ ಕೇಸ್ ಇದು ಸ್ವಂತ ಮನೇಲಿರೋರ್ಗೆ ಓಕೆ, ಯಾಕಂದರೆ ಅವರು ಅವರು ಆ ನೀರನ್ನು ಅವರೊಬ್ಬರೇ ಯೂಸ್ ಮಾಡ್ತಾರೆ. ಬಾಡಿಗೆ ಮನೆಗಳು ಬಿಟ್ಟಿದ್ದರೆ ಅದು ಸಪ್ರೇಟು. ಅವರು ಇವಾಗ ನಮ್ಮ ಥರ ಇಂಡಿಪೆಂಡೆಂಟ್ ಮನೆ ಇರುತ್ತಲ್ಲ ಅಂಥವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಇಲ್ಲ ನೀವು ಇದನ್ನ ಫಾಲೋ ಮಾಡ್ತೀರಾ, ಬಾಡಿಗೆ ಮನೇಲಿರೋರು ಫಾಲೋ ಮಾಡಬೇಕು ಅಂದರೆ ನೀವು ಸ್ನಾನ ಮಾಡೋ ನೀರಿಗೆ ಇದನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಆ ಒಂದು ಆ್ಯಕ್ಟಿವೇಟ್ ಶುಕ್ರಗ್ರಹ ಅನ್ನೋದು ಆ್ಯಕ್ಟಿವ್, ನಮ್ಮಲ್ಲಿರೋಂಥ ಶುಕ್ರ ಕೂಡ ಅದು ಆ್ಯಕ್ಟಿವೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಏಲಕ್ಕಿ ಮತ್ತು ಕಲ್ಲುಪ್ಪೆಲ್ಲ ಹಾಕಿರ್ತೀವಲ್ಲ, ಸೊ ಆ ನೀರಿಂದ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಮೈಯಲ್ಲಿ ಏನಿರುತ್ತೆ, ನಾವು ಹೊರಗಡೆಯಿಂದ ಕೊಳೆನ ಉಜ್ಜಿಬಿಡ್ತೀವಿ ಅಷ್ಟೇನೆ, ಬಟ್ ನಮ್ಮ ಮೈಯಲ್ಲಿ ಇರೋಂಥ ಒಂದು ಶುಕ್ರಗ್ರಹನ ಕೂಡ ಆ್ಯಕ್ಟಿವೇಟ್ ಮಾಡ್ಬೇಕು ನಾವು. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಒಂದಷ್ಟು ಫೈನಾನ್ಷಿಯಲ್ ಗ್ರೋತ್ ಅನ್ನೋದು ಕೂಡ ಇರುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ನಮ್ಮ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಬೆಳೆಸ್ತಾ ಇರ್ತೀವಿ, ತುಳಸಿ ಗಿಡನ ಬೆಳೆಸ್ತಾ ಇರ್ತೀವಿ. ಯಾವಾಗ ಈ ತುಳಸಿ ಗಿಡ ಮತ್ತು ಮನಿ ಪ್ಲ್ಯಾಂಟ್ ಒಣಗಿ ಹೋಗ್ತಾ ಇರುತ್ತೋ ಅಲ್ಲಿ ನಮಗೆ ಆ ಹಣದ ಒಳಹರಿವು ಅನ್ನೋದು ಇರೋದಿಲ್ಲ. ಸೊ ಫೈನಾನ್ಷಿಯಲಿ ಯಾವಾಗಲೂ ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಅದು ಕೂಡ ಒಂದು ಸೂಚನೆ ನೀಡುತ್ತೆ ನಮಗೆ, ಫೈನಾನ್ಷಿಯಲ್ಲಾಗಿ ನಾವು ಹೌದು ಸ್ವಲ್ಪ ಸ್ಟ್ರಾಂಗ್ ಇಲ್ಲ, ಎಲ್ಲೋ ಒಂದು ಕಡೆ ಬೀಳ್ತಾ ಇದ್ದೀವಿ ಅನ್ನೋ ಥರ ಅದು ಕೂಡ ನಮಗೆ ಸೂಚನೆ ಕೊಡ್ತಾ ಇರುತ್ತೆ ಮನಿ ಪ್ಲ್ಯಾಂಟು ಮತ್ತು ತುಳಸಿ ಗಿಡ. ಸೊ ಆದಷ್ಟು ಇದನ್ನು ಸೊಂಪಾಗಿ ಬೆಳೆಯೋ ಥರ ನೋಡ್ಕೋಬೇಕು. ಮನಿ ಪ್ಲ್ಯಾಂಟ್ಗೆ ಒಂದು ಸ್ಪೂನ್ ಸಕ್ಕರೆ ಹಾಕಿ ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡೋದ್ರಿಂದ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಅದು ಹೇಗೆ ಬೆಳೀತಾ ಇರುತ್ತೋ ನಮ್ಮ ಮನೆ ಕೂಡ ಹಾಗೆ ಸೊಂಪಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ತುಳಸಿ ಗಿಡನೂ ಅಷ್ಟೇ, ತುಳಸಿ ಗಿಡಕ್ಕೆ ಪ್ರತಿದಿನ ನಾವು ನೀರನ್ನು ಹಾಕಬೇಕು. ಸೊ ಒಂದು ದಿನ ಏ ನೆನ್ನೆ ಹಾಕಿದ್ದೀನಿ ಬಿಡು, ಇವತ್ತು ಮಣ್ಣು ಹಾಗೇನೆ ತೇವಾಂಶ ಇದೆ ಪರವಾಗಿಲ್ಲ ಅಂತ ಬಿಡಬಾರ್ದು. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕೋದ್ರಿಂದ ಕೂಡ ಆ ಒಂದು ಆ್ಯಕ್ಟಿವ್ನೆಸ್ ಅನ್ನೋದು ನಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಇವೆಲ್ಲನೂ ಏನಂದರೆ ಯಾವುದೇ ಥರ ನಾವು ದುಡ್ಡೇನು ಖರ್ಚು ಮಾಡಲ್ವಲ್ಲ ಇದಕ್ಕೆ, ನಮ್ಮ ಮನೇಲಿರೋಂಥದ್ದನ್ನೇ ಸ್ವಲ್ಪ ಇನ್ನು ಸ್ವಲ್ಪ ನಮ್ಮ ಒಂದು ಸ್ಥಿತಿ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ಳೋ ಅಂಥ ಕೆಲವೊಂದು ಕ್ರಮಗಳು ಅಷ್ಟೇನೆ. ಹಾಗೆಯೇ ಮನೆ ಒರೆಸ್ತೀರಲ್ಲ, ಮನೆ ಒರೆಸ್ಬೇಕಾದ್ರೆ ಅರ್ಶಿನ ಡೈಲಿ ಒರೆಸಿ, ಇದನ್ನು ಪರವಾಗಿಲ್ಲ, ಡೈಲಿ ಅರ್ಶಿನ ನೀರು ಹಾಕ್ಕೊಂಡು ಮನೇನ ಒರೆಸಿ. ಇದ್ದಿದ್ದು ಇನ್ನೂ ಸ್ವಲ್ಪ ಮನೇಲಿರೋಂಥ ಎಲ್ಲ ನೆಗೆಟಿವ್ ಎನರ್ಜಿನೂ ದೂರ ಆಗಿ ಒಂದು ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಾಲೋ ಮಾಡೋರು ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಹಾಗೆ ಕಲ್ಲುಪ್ಪು ಹಾಕ್ಕೊಂಡು ಮನೆ ಒರೆಸಿ ಅಂತ ಹೇಳಿದ್ದೆ. ಕಲ್ಲುಪ್ಪನ್ನು ಅಂದರೆ ಫುಲ್ಲು ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಕಲ್ಲುಪ್ಪು ಹಾಕಿ ಮನೆ ಒರೆಸಿದ್ರೆ ಅಲ್ಲಿ ಸ್ವಲ್ಪ ಬಂಕ ಬಂಕ ಬರುತ್ತೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಒಂದು ಕಲ್ಲು ಒಂದು ಹರಳು ಬರುತ್ತಲ್ಲ, ಸೊ ಒಂದು ಹರಳು ಉಪ್ಪು ಹಾಕ್ಕೊಂಡ್ರು ಸಾಕು. ಒಟ್ಟಿನಲ್ಲಿ ಆ ನೀರಲ್ಲಿ ಉಪ್ಪಿನ ಅಂಶ ಇರಬೇಕಷ್ಟೇ. ಒಂದು ಹರಳು ಉಪ್ಪು ಹಾಕ್ಕೊಂಡ್ರೆ ಸಾಕು. ಒಂದು ಹರಳು ಉಪ್ಪು ಹಾಕ್ಕೊಳ್ಳಿ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಸೊ ಇವು ಎರಡರಿಂದನೂ ನಾವು ಮಾಪ್ ಮಾಡ್ತೀವಲ್ಲ, ಸೊ ಮನೆ ಒರೆಸೋ ನೀರಿಗೆ ಇದನ್ನು ಹಾಕ್ಕೊಂಡು ಮನೇನ ನೀಟಾಗಿ ಒರೆಸ್ಕೊಂಡು ಬನ್ನಿ. ಮೂಲೆ ಮೂಲೆನೂ ಬಿಡದೆ ಎಲ್ಲ ಮೂಲೆಗಳನ್ನು ಒರೆಸ್ಕೊಂಡು ಬರೋದ್ರಿಂದ ಆ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ. ಸೊ ಯಾವಾಗ ಮನೇಲಿ ಪಾಸಿಟಿವಿಟಿ ಇರುತ್ತೆ, ಮಹಾಲಕ್ಷ್ಮಿ ನಿವಾಸ ಇರುತ್ತೆ. ಹಾಗೆಯೇ ನಮಗೂ ಕೂಡ ಏನಾದರೂ ಒಂದು ಫೈನಾನ್ಷಿಯಲಿ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗ್ತಾನೇ ಇರುತ್ತೆ ಅಂತಲೂ ಹೇಳ್ಬೋದು. ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದರೆ ಮನೆ ಕೂಡ ಆನಂದವಾಗಿ ನಗ್ನಗ್ತಾ ಇರುತ್ತೆ ಅಂತ ಹೇಳ್ಬೋದಲ್ವಾ. ಹಾಗಾಗಿ ಸೊ ಇವೆಲ್ಲದು ಒಂದಷ್ಟು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಇದನ್ನೆಲ್ಲದನ್ನು ನಾವು ಫಾಲೋ, ಚಿಕ್ಕ ಚಿಕ್ಕ ಟಿಪ್ ಅಷ್ಟೇ, ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಒಂದು ಏಯ್ಟಿ ಪರ್ಸೆಂಟ್ ಅಥವಾ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಮಗೆ ಸ್ವಲ್ಪ ಚೆನ್ನಾಗಾದರೆ, ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಸಾಕು ಇವಾಗಿರೋ ಪರಿಸ್ಥಿತಿಗಿಂತ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಓಕೆ, ತುಂಬ ಕಷ್ಟದಲ್ಲಿದ್ವಪ್ಪ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಆದರೆ ಕೂಡ ಸಾಕಲ್ವ. ಹಾಗಾಗಿ ಕೆಲವೊಂದು ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ.
ಹಾಗೆ ಪರ್ಸಲ್ಲೂ ಅಷ್ಟೇ, ಯಾವಾಗಲೂ ಅಷ್ಟೇ ನೀವು ನನ್ನ ಪರ್ಸ್ ನೋಡ್ಬೋದು, ಮತ್ತು ನಮ್ಮ ಜೊತೆಗೆ ನಮ್ಮ ರಿಲೇಟಿವ್ಸು ಎಲ್ಲರದ್ದು ಪರ್ಸು ನೋಡ್ಬೋದು. ಅದರಲ್ಲಿ ಏಲಕ್ಕಿ ಲವಂಗ ಇದ್ದೇ ಇರುತ್ತೆ ಎಲ್ಲರ ಪರ್ಸಲ್ಲಿ. ಯಾಕಂದರೆ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ, ನನ್ನ ಸುತ್ತಮುತ್ತ ಇರೋರಿಗೆಲ್ಲ ಅದನ್ನ ಶೇರ್ ಮಾಡಿದ್ದೆ, ನೀವು ಫಾಲೋ ಮಾಡಿ, ನಿಮಗೂ ಇದರಿಂದ ಇದಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಎಲ್ಲರೂ ಫಾಲೋ ಮಾಡ್ತಾ ಇರೋದಕ್ಕೆ ಒಂದು ಸ್ವಲ್ಪ ಪರವಾಗಿಲ್ಲ. ಆ ವಾಲೆಟ್ ನಮ್ಮ ಪರ್ಸಲ್ಲಿ ಅದನ್ನು ಇಟ್ಕೊಳ್ಳೋದ್ರಿಂದ ಅದರಲ್ಲಿ ನಾವೇನು ಅಮೌಂಟ್ ಇಟ್ಟಿರ್ತೀವಲ್ಲ, ಸೊ ಅದು ಖರ್ಚಾದರೂ ಕೂಡ ಮತ್ತೆ ಬಂದು ಅದಕ್ಕೇ ಸೇರಿಕೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಎಲ್ಲನೂ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಒಂದಷ್ಟು ವೀಡಿಯೋಸ್ನ ಕೂಡ ಶೇರ್ ಮಾಡಿದ್ದೆ, ಒಂದಷ್ಟು ಟಿಪ್ಸ್ನ ಕೂಡ ಶೇರ್ ಮಾಡಿದ್ದೆ. ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಇವಾಗ ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care friends, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.